Hi, hello, welcome to my YouTube channel. So ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಮತ್ತೆ ವ್ಲಾಗ್ ಮಾಡ್ತಿರೋ ರೀಸನ್, ನಾನು ಇವತ್ತಿಂದ day one, day two, day three ಅಂತ ಒಂದು ಸಾಂಗ್ ಸ್ಟಾರ್ಟ್ ಮಾಡೋಣ ಅಂತ ಹಾಡು ಹೇಳೋದಕ್ಕೆ. ದಿನ ಒಂದೊಂದು ಸಾಂಗ್ ಹಾಡಿ ಡೇ ಒನ್ ಡೇ ಟು ಅಂತ ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಡೈಲಿ ಡೈಲಿ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ ಅಂದರೆ ಒನ್ ಡೇ ಬಿಟ್ಟು ಒನ್ ಡೇ ಅಪ್ಲೋಡ್ ಮಾಡ್ತೀನಿ. Depends on my duty timings, okay? <laughs> So maybe ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಐಡಿಯಾ ಕೊಟ್ಟಿದ್ದು ನಮ್ಮ one and only my sweet sister Shruti ಅಕ್ಕ. ಸೊ thanks to her, ಯಾಕಂದರೆ ನನಗೆ ಐಡಿಯಾ ಗೊತ್ತಿರಲಿಲ್ಲ ಏನು ಮಾಡಬೇಕು ಅಂತ. ಸೊ ನಾನು ಅವತ್ತು ಸಾಂಗ್ ಹಾಡಿದ್ನಲ್ಲ, ಸೊ ಅದನ್ನು ನೋಡಂದರು, ದಿನ ಒಂದೊಂದು ಸಾಂಗ್ ಮಾಡಿ ದಿನ ಒಂದೊಂದು ಸಾಂಗ್ ಹಾಡಿ ವಿಡಿಯೋ ಅಪ್ಲೋಡ್ ಮಾಡು, ಹೇಗೆ ಬರುತ್ತೆ ನೋಡೋಣ ಅಂತ. ಸೊ ನಾನು ಡೇ ಟೆನ್ ಚಾಲೆಂಜ್ ತೊಗೊಳ್ತೀನಿ, ಡೇ ಸಿಕ್ಸ್ಟೀನ್ ಎಲ್ಲ ತೊಗೊಳ್ಳೋಷ್ಟು ನಾನು ದೊಡ್ಡೋಳಲ್ಲ. So I am a starter, ಅದಕ್ಕೋಸ್ಕರ. ಓಕೆ, ಯಾವ ಸಾಂಗ್ ಹಾಡ್ತಿದ್ದೀನಿ ಫಸ್ಟ್ ಸಾಂಗ್ ಅಂದರೆ ಪರಪಂಚ ನೀನೇ ಪರಪಂಚ ನೀನೇ ಸಾಂಗು. ಸೊ ನೀವೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. Let's start.
ನಿನಗಾಗಿ ಮಾಡಿದೆ ಸುಳ್ಳಾದ ಜಗವನ್ನು, ನಾನು ನೀನಷ್ಟೇ ನಿಜವಾದೆವು. ಇದುವೇ ಅನುಬಂಧದ ಸಾಕ್ಷಿಯು, ನಿನ್ನೆ ನಗುವಲ್ಲೂ ಸುಳ್ಳಿದೆ, ಇಂದಿನ ಸುಖದಲ್ಲೂ ಸುಳ್ಳಿದೆ. ಆ ಸುಳ್ಳುಗಳಲ್ಲಿ ಬದುಕಿನ ನಾಳೆ, ನೀ ದೂರ ಸಾಗಿದರೂ ನನ್ನುಸಿರು ನೀನೇನೆ, ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ನೀನೇ ಎಲ್ಲ ಬೇರೇನಿಲ್ಲ, ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ಪ್ರಾಣ ನೀನೇ, ತ್ರಾಣ ನೀನೇ, ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ಕಷ್ಟ ನನ್ನೊಡನೆ ಮಣ್ಣಾಗಲಿ, ಜಗದ ಸುಖ ನಿನ್ನ ಕೈ ಸೇರಲಿ, ನಿನ್ನ ಕಣ್ಣಲ್ಲಿ ಹನಿ ನೀರು ಬರದಂತೆ ಕಾಯುವೆನು. ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ನೀನೇ ಎಲ್ಲ ಬೇರೇನೆಲ್ಲ, ಪರಪಂಚ ನೀನೇ, ನನ್ನ ಪರಪಂಚ ನೀನೇ.
Thank you so much. Thank you for watching my video. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಎಲ್ರಿಗೂ ಶೇರ್ ಮಾಡಿ. ನನ್ನ ಜಾಸ್ತಿ ಎಲ್ಲರೂ ಫ್ಯಾನ್ಸಿಗೆ, ಅವರೆಲ್ಲ ವೀಕ್ಷಕರಿಗೆ ನನ್ನ ವಿಡಿಯೋ ರೀಚ್ ಆಗೋ ಥರ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you. ಈಗ ನನ್ನ ಬ್ಲಾಗ್ನ ನೋಡ್ತಾ ಇರಿ, ಮಿಸ್ ಮಾಡಬೇಡಿ. ಇನ್ಮೇಲೆ ನಾನು ತುಂಬ ಆ್ಯಕ್ಟಿವ್ ಆಗಿರ್ತೀನಿ ಅಂತೆಲ್ಲ ಹೇಳಲ್ಲ, ಸ್ವಲ್ಪ ಸ್ವಲ್ಪ one by step one by step active ಆಗಿರ್ತೀನಿ. ಸೊ I hope ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ. So thank you so much. Thank you.